ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. ಬರೀ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಹಾಸ್ಪಿಟಲ್ದೊಳಗನೆ ಬ್ಲಾಗ್ ಮಾಡೋಂಗೆ ಆಗಿಬಿಟ್ಟೈತಿ. ಏನು ಮಾಡ್ತೀರಿ ಫ್ರೆಂಡ್ಸ? ಯಜಮಾನ್ರು ನೋಡ್ರಿ ಹಾಸ್ಪಿಟಲ್ಗೆ ಮತ್ತು ಬಂದಿದ್ರು ಅವರು. ಏನಪ್ಪ ಅಂದ್ರೆ ನಮ್ಗೆ ನಾನು ನಡ್ಕೋತ ಹೋಗಿ ಬರ್ಬೋದು ರೀ, ಹಾಸ್ಪಿಟಲ್ ಸಮೀಪನೇ ಇತ್ತು. ಆದ್ರೆ ಇಲ್ಲಿ ಹಾಸ್ಪಿಟಲ್ದಾಗ ಕುಂದ್ರಕ್ಕೆ ಸ್ನೇಹ ಸಣ್ಣಕ್ಕಾಗ್ತಾಳೆ, ಆಕಿಂದು ಸ್ಕೂಲಿಗೆ ಹೋಗ್ಬೇಕಾ. ಮತ್ತು ಯಜಮಾನ್ರು ಒಂದು ಏಳು ಗಂಟೆಗೆ ಅಷ್ಟೊತ್ತಿಗೆ ಎದ್ದು ಇಲ್ಲಿ ಪಿಲ್ಲನ ಜೊತೆಗಿದ್ರೆ ನಾನು ಒಂದು ಎಂಟು ಒಂಬತ್ತು ಒಳಗನೆ ಮನೆಗೆ ಬಂದು ಜಳಕ ಮಾಡಿ ಸ್ವಲ್ಪ ಪೂಜೆದೆಲ್ಲ ನೋಡಿಕೊಂಡು ಏನಾದರೂ ಸ್ನೇಹ ಬುತ್ತಿ ಕಟ್ಟಿ ನಾ ಇಷ್ಟು ಏನಾರ ಮಾಡಿಕೊಂಡು ಯಜಮಾನ್ರಿಗೆ ಇಷ್ಟು ಅಡುಗೆದೆಲ್ಲ ಏನಾದ್ರು ಮಾಡಿ ಇಟ್ಟು ಬರ್ತೀನಿ ಅಂತಂದಿದ್ದೆ. ಬಟ್ ಬೇಡ, ಸೀಸನ್ ಐತಿ, ಹೆಚ್ಚು ಕಮ್ಮಿ ಲೇಟ್ ಆದರೂ ನಡೆಯಂಗಿಲ್ಲ. ಈಗ ಖಾಲಿ ಟೈಮ್ದಾಗ ಸ್ವಲ್ಪ ಪರವಾಗಿಲ್ಲ, ಈಗ ಸೀಸನ್ ಟೈಮ್ ನೋಡಿರಿ, ಹಾಗಾಗಿ ಜಾಸ್ತಿ ಅವ್ರಿಗೆ ಟೈಮ್ ಸಿಗಲ್ಲ ಯಜಮಾನ್ರಿಗೆ. ಬೇಡ ಹೋಲ್ಬಿಡು, ನಾನು ಏನಾದರೂ ತಂದು ಕೊಡ್ತೀನಿ ಅಂತಂದು ಪಿಲ್ಲುಗೆ ಇವಾಗ ನಾಷ್ಟಕ್ಕೆ ಇಡ್ಲಿ ತಂದು ಕೊಟ್ಟಾರ್ರಿ. ಹೋಗ್ಬಂದ್ರಿ ಸಾಸ್ ರಸ್ತೆಕ. ಕೆಲಸ ಕೆಲಸ ಕೆಲಸ. ಯಜಮಾನ್ರು ಅಂಗಡಿ ಕೆಲಸನೂ ಮಾಡ್ತಾರೆ ರೀ, ಜೊತೆಗೆ ಮಾಲಕರು ಹೊಲದ್ದು ಏನಾದರೂ ಇತ್ತಂದ್ರೆ ಹೋಗಿ ಬರ್ತಾರೆ, ಡ್ರೈವಿಂಗ್ ಕೆಲಸನೂ ಕೂಡ ಮಾಡ್ತಾರೆ. ಮಾಲಕರು ಮನೆಯಂದು ಕೂಡ ಕೆಲಸ ಏನಾದರೂ ಇದ್ವು ಅಂದ್ರೆ ಮಾಡ್ತಾರೆ. ಮನೆ ಮಗನಕಿನ್ನ ಹೆಚ್ಚಿಗೆ ದುಡಿತಾರೆ ನೋಡಿರಿ ಫ್ರೆಂಡ್ಸ. ಎಲ್ಲದಕ್ಕೂ ಯಜಮಾನ್ರಿಗೆ ಮನ್ಯಾಗ ಹೆಂಗೆ ಇರಲ್ಲಕ್ಕ, ಹೊರಗಡೆ ಅಂತೂ ನಿಯತ್ತಿನ ಮಗ ಅಂತಾರಲ್ರಿ, ಆ ಥರದ್ದು ಸ್ವಭಾವದ್ದು ನಮ್ಮ ಯಜಮಾನ್ರದ್ದು ನೋಡಿರಿ. ಸೊ ಇವಾಗ ನಾಷ್ಟ ಮಾಡ್ತೀವಿ. ನನಗೆ ಉಪವಾಸ ನೋಡಿರಿ, ಸೋಮವಾರ ಮಂಗಳವಾರ ಎರಡು ದಿನ ಉಪವಾಸ ಅಂತೇಳಿ ಶುರು ಮಾಡಿದ್ವಿ ನಾವು. ಸೋಮವಾರ ದಿನವೇ ಇತ್ತು ಫಸ್ಟ್ ಉಪವಾಸ, ಅವತ್ತೇ ಬಂದು ಅಡ್ಮಿಟ್ ಆಗಿದ್ವಿ. ಇದು ಮಂಗಳವಾರ ದಿನದ ಬ್ಲಾಗ್ ನೋಡಿರಿ. ನನಗೆ ಬುಧವಾರ ಎಡಿಟ್ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ, ಯಾಕಂದ್ರೆ ನಿಮ್ಮ ಕಂಟಿನ್ಯೂ ವೀಡಿಯೋ ನೋಡಿರಿ ನಿಮ್ಗೆ ಗೊತ್ತಾಗ್ತೈತಿ. ಇವನಂತೂ ಗಪ್ಪು ಕುಂದ್ರಕ್ಕೆ ತಯಾರಿಲ್ಲ ರೀ ಹಾಸ್ಪಿಟಲ್ದೊಳಗೆ. ಬರೇ ಜಿ ಕಾಟದ ಮ್ಯಾಗಿಂದ ತಳಗೆ ಜಿಗ್ಯಾಕೆ ನೋಡೋದು, ಅಲ್ಲಿ ಕಾಲೆಲ್ಲ ಮ್ಯಾಗ ಹಾಕೊಂಡ್ರದು. ನಾ ಆಲ್ರೆಡಿ ಲೈವಿಗೆ ಬಂದಿದ್ದೆ. ಲೈವಿಗೆ ಯಾರಾದರೂ ಜಾಯ್ನ್ ಆಗಿದ್ರೆ ನೀವು ನೋಡಿರ್ತೀರಿ, ಇಲ್ಲ ಯಾರಾದರೂ ನೋಡಿಲ್ಲ ಅಂದ್ರೆ ಲೈವ್ ವೀಡಿಯೋ ಐತಿ, ಹೋಗಿ ನೀವು ಒಂದ್ಸರಿ ಚೆಕ್ ಮಾಡ್ಕೊಂಡು ಬರ್ರಿ. ನನ್ನ ಮಗನ ಜೊತೆಗೆ ಕುಂದ್ರದಂದರೆ ಒಂದು ದೊಡ್ಡ ಕಠಿಣ ಆಗ್ಬಿಟ್ಟಿತ್ತು ನನಗಂತ್ರೂ ಕೂಡ.
ಸರಳ ಅಲ್ರಿ ಮಕ್ಕಳು ನಿಭಾಯಿಸೋದು ತಾಯಂದಿರಿಗೆ, ಅದು ಈಸಿ ಕೆಲಸ ಇರಲ್ಲ. ಅದ್ರಾಗ ಈಗಿನ ಮಕ್ಕಳು ನಿಮ್ಗೆ ಗೊತ್ತು, ಯಾರೆಲ್ಲ ನೋಡ್ತಿರ್ತೀರಂತೇಳಿ. ಸೊ ಹಾಗಾಗಿ ಅಳ್ತಾ ಇದ್ದ. ಅಲ್ಲಿ ಸ್ವಲ್ಪ ಫಿಶ್ಗಳಿದ್ವು, ಅದನ್ನಿಷ್ಟು ತೋರಿಸ್ಕೊಂಡು ಮತ್ತು ಆ ಕಡೆ ಈ ಕಡೆ ಅಲ್ಲೇ ಅಡ್ಡಾಡೋದಂದ್ರೆ ಎಲ್ಲಿ ಹೊರಗಡೆ ಹೋಗೋಕ್ಕಾಗಂಗಿಲ್ಲ ರೀ. ಅಲ್ಲಿದಲ್ಲೇ ಒಂಚೂರು ಅವನಿಗೆ ಅಷ್ಟೇ ಸಮಾಧಾನ ಮಾಡಿ ಅವನ್ನ ಹಿಡಿಯೋದಂದ್ರೆ ಒಂದು ದೊಡ್ಡ ಇದಾಗ್ಬಿಟ್ಟೈತೆ ರೀ. ಒಂದು ಸ್ವಲ್ಪ ಅಳೋದು ಅದು ಮಾಡಕತ್ತಂದ್ರೆ ಎಲ್ಲಿ ಮತ್ತದು ಜಾಸ್ತಿ ಬಾವು ಬರ್ತೈತೋ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗಂತೂ. ಒಟ್ಟು ಅವ್ನಿಗೆ ಹೆಂಗೆ ಕಲಕ್ಕ ಅವನಿಗೆ ಅಳಕ್ಕೆ ಬಿಡಬಾರ್ದು ಅಂತೇಳಿ ಅವನಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವನಿಗೆ ಎಂಟರ್ಟೈನ್ಮೆಂಟ್ ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಜೊತೆ ಮೊಬೈಲು ಕೂಡ ಅವನಿಗೆ ಕೊಡತ್ತಿದ್ದೆ. ಇನ್ನೊಂದು ಫೋನ್ ಐತೆ ನೋಡಿರಿ, ಅದು ಮನ್ಯಾಗಿತ್ತು. ಅದಕ್ಕೆ ಎಷ್ಟು ಜನ ಕಾಲ್ ಮಾಡಿದ್ರು ಏನೋ ಗೊತ್ತಿಲ್ಲ ಫ್ರೆಂಡ್ಸ, ಬಟ್ ಹೇಳ್ತೇನೆ ನಿಮ್ಗೆ ಕಂಟಿನ್ಯೂ ಆಗಿ. ಸೊ ಪಿಲ್ಲುಗ ನೈಟ್ ನೋಡಿರಿ ದಾಲ್ ಕಿಚಡಿ ಬೇಕಂದಿದ್ದು ಅವನು ಪಿಲ್ಲು. ಸೊ ಹಾಗಾಗಿ ಅವನಿಗೆ ಏನೈತಿ ಯಜಮಾನ್ರು ದಾಲ್ ಕಿಚ ಕಿಚಡಿ ತಂದು ಕೊಟ್ಟರು. ನಾನು ಮನೆಗೆ ಹೋಗಿ ಮಾಡ್ಕೊಂಬರೋದೇ ಬೆಸ್ಟ್ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ. ಬಟ್ ಒಂದೊಂದು ಸರಿ ಸಿಚುವೇಶನ್ ಏನು ಮಾಡ್ತೀರಿ, ನಾವು ಒಬ್ಬಂಟಿಗೆ ಇರಲ್ಲ ಹಂಗಂತೇಳಿ ಯಜಮಾನ್ರು ಬೇಡ ಬೇಡ ಅಂತಂದರು. ನೀ ಆರಾಮ್ ಸುಮ್ಮ ಕುಂಡ್ರು, ನಿಂಗೆ ಒಂದಿನ ಎರಡು ದಿನ ನೀ ಸುಮ್ಮ ಆಯ್ತಾ ತಂದು ಕೊಡ್ತೀನಿ ತಿನ್ನು, ಒಟ್ಟು ಅವ್ನಿಗೆ ಸಂಬಳ್ಸು ಸಾಕು ಅನ್ನಕತ್ತಿದ್ರು ಯಜಮಾನ್ರು. ಸೊ ದಾಲ್ ಕಿಚಡಿ ತಂದಾರ್ರಿ. ನಂದು ಉಪವಾಸ ಇತ್ತು, ಹಾಗಾಗಿ ನನಗೂ ಸಾಬುದಾನಿ ತೊಗೊಂಡು ಬಂದಿದ್ರು ನೋಡಿರಿ, ಹೊರಗಡೆಯಿಂದನೇ ತೊಗೊಂಬಂದಿದ್ರು. ಸೊ ಹೊರಗಡೆ ಒನ್ ಟೈಮ್ ಥರ ಸಾಬುದಾನಿಗೆ ನಾವು ಮನ್ಯಾಗ ತೊಗೊಂಬಂದು ತಿಂದ್ರೆ ಎಲ್ಲರೂ ಮನೆ ಮಂದಿ ಎಲ್ಲ ಎರಡು ಟೈಮ್ ತಿನ್ಬೋದು, ಅಷ್ಟೆಲ್ಲ ಕಾಸ್ಟ್ಲಿ ನೋಡಿರಿ. ಜೀವೆಲ್ಲ ಮರ ಮರ ಅನ್ನಕತ್ತಿತ್ತು. ಬಟ್ ಏನು ಮಾಡ್ತೀರಿ, ಸಿಚುವೇಶನ್ ಬಂದು ಹೆಂಗೆ ಬರ್ತಂಗೆ ಹೋಗ್ಬೇಕಲ್ಲ. ಸೊ ಅದಾದ್ಮ್ಯಾಗ ಇದು ನೆಕ್ಸ್ಟ್ ಡೇ ಬುಧವಾರ ದಿನದ ನೋಡಿರಿ ಫ್ರೆಂಡ್ಸ್, ಇದು ಬೆಳಗ್ಗೆ ಬೆಡ್ಶೀಟ್ ಅದೆಲ್ಲನೂ ಕೂಡ ಚೇಂಜ್ ಮಾಡತ್ತಿದ್ರು. ನಾವು ಬಂದಾಗ ನಾವು ಈ ವಾರ್ಡ್ನ್ಯಾಗ ಒಬ್ಬರೇ ಇದ್ವಿ. ಸೊ ಇಲ್ಲಿ ಎಲ್ಲಿ ಮು ಹೆಂಗಿರೋದು, ಇಲ್ಲಿ ಯಾರೂ ಇಲ್ಲ ಅಂಜಿಕೆ ಬರ್ತಾನೆ ಅಂತಿದ್ವಿ. ಬಟ್ ಅವ್ರು ಹೇಳತ್ತಿದ್ರಲ್ಲ ಬಾಜುಕಿನ ಆಂಟಿ ಅವ್ರಲ್ಲಿ ಕೆಲಸ ಮಾಡೋರು ಹಾಸ್ಪಿಟಲ್ದೊಳಗೆ, ನೋಡಕತ್ತಿರಿ ನಿಂದಿರಿ ನೀವು, ಇನ್ನೊಂದು ತಾಸು ಬೆಳಗನ ಅಷ್ಟು ಡಿಸ್ಚಾರ್ಜ್ ಆಗೋರು ಅಷ್ಟೇ ಇರ್ತಾರೆ, ಅಷ್ಟು ಬಂದು ಅಡ್ಮಿಟ್ ಆಗೋರು ಅಷ್ಟೇ ಇರ್ತಾರೆ ಅಂತೇಳಿ. ಸೊ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತು ಆಗೈತ್ರಿ, ನಮ್ಮ ಎದುರುಗಡೆ ಅವರು ಕನ್ನಡದವರು ಅವರು ಬಂತ ಹುಡ್ಗುಗೆ ಆರಾಮಿಲ್ಲ ಅಂತ ಅಡ್ಮಿಟ್ ಆಯಿದ್ರು. ಸೊ ಅದಾದ್ಮೇಲೆ ಮತ್ತೆ ನೋಡಿರಿ ಬಾಜು ಬಾಜುಕೆಲ್ಲ ಕೋಟ್ಗಳು ಭರ್ತಿ ಆಗಿಬಿಟ್ಟವ. ಮಳೆ ಬರತೈತಿ, ವಾತಾವರಣ ಎಲ್ಲ ಹದಗೆಟ್ಬಿಟ್ಟೈತ್ರಿ. ಹಾಗಾಗಿ ಎಲ್ಲ ಮಕ್ಕಳಿಗೆಲ್ಲ ಫುಲ್ ಎಲ್ಲ ಒಂಥರ ವೈರಲ್ ಥರ ಇನ್ಫೆಕ್ಷನ, ಕೆಮ್ಮು ನೆಗಡಿ ಈ ಥರ. ಬಟ್ ಆ ಕಡೆ ಇನ್ನೊಂದು ವಾರ್ಡ್ ಇತ್ತು ರೀ, ಇಲ್ಲಿ ಸಿಕ್ಕಾಪಟ್ಟೆ ಗರ್ದಿ ಅಂದ್ರೆ ಗರ್ದಿ, ಅಷ್ಟು ಇದು ಇತ್ತು ರೀ. ಅದ್ರ ಮಕ್ಕಳು ಒಬ್ಬೊಬ್ರು ಮಕ್ಕೋತಿದ್ರು, ಒಬ್ಬೊಬ್ರು ಮಕ್ಕೋತಿದ್ದಿಲ್ಲ. ಇಡೀ ನೈಟೆಲ್ಲ ನಿದ್ದೆ ಅಸ್ತವ್ಯಸ್ತ ಥರ ಆದಂಗೆ ಆಗ್ಬಿಟ್ಟಿತ್ತು. ನೀ ನನ್ನ ಮಗ ಈಗ ಸ್ವಲ್ಪ ಮತ್ತು ಅವನಿಗೆ ಬಿಸಿ ಮುಖ ಗಿಖ ಎಲ್ಲ ತೊಳಸಿ ನಾ ಇಷ್ಟು ಮುಖ ಎಲ್ಲ ತೊಳ್ಕೊಂಡು ಅವನಿಗೇನೋ ಒಂದಿಷ್ಟು ಮಾತಾಡ್ ಮಾತಾಡ್ಕೊತ ಅವನಿಗೆ ಇಷ್ಟು ಟೈಮ್ ಪಾಸ ಮಾಡಾಕತ್ತಿದ್ದೆ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಯಜಮಾನ್ರು ಇನ್ನೇ ಈಗ ನಾಷ್ಟ ತಂದು ಕೊಟ್ಟರ್ರಿ, ಇಡ್ಲಿ ಸಾಂಬಾರ ಚಟ್ನಿ. ನಾನು ಪಿಲ್ಲು ನಾಷ್ಟ ಮಾಡಿದ್ವಿ. ಮನೆಗೇನೈತಿ ಸ್ನೇಹಾಗ ಇಷ್ಟು ಏನರ ಒಯ್ತಾರಂತ, ಹಾಗೆ ಬುತ್ತಿನೂ ಹೊರ್ಗಡೆನೆ ಏನರ ನಾಷ್ಟನೇ ಕಟ್ಟು ಕಳಿಸ್ರಿ ಅಂತ ಹೇಳೀನಿ. ಡಾಕ್ಟ್ರು ಮತ್ತು ರೌಂಡ್ಸಿಗೆ ಬರ್ತಾರೆ, ಇನ್ನೂ ಏನು ಹೇಳ್ತಾರೆ ಗೊತ್ತಿಲ್ಲ. ಬಟ್ ಅವನಿಗೆ ಅದು ಪೇನೇನಿಲ್ಲ ಅವನಿಗೆ, ಅಂದ್ರೆ ಸ್ವಲ್ಪ ಭಾವನೆ ನೋಡಿದ್ರೇ ಅಂಜಿಕೆ ಬರ್ಬೇಕು ಆ ಥರ ಆಗಿತ್ತು. ಇನ್ಫೆಕ್ಷನ್ ಸಂಬಂಧ ಆಗೈತಂತ ಹೇಳಿದ್ರು ಫ್ರೆಂಡ್ಸ. ಸೊ ಇವಾಗ ಏನಿಲ್ಲ, ಪರವಾಗಿಲ್ಲ. ಮೋಸ್ಟ್ಲಿ ಇವತ್ತು ಬಿಡ್ತಾರಂತ ಅನ್ಕೋತೀನಿ, ನೋಡೋಣ ಅಂತ. ಹಂಗೆ ಅವನಿಗೆ ನಾಷ್ಟ ಆದ್ಮ್ಯಾಗ ಎರಡು ಔಷಧಿ ಇದ್ದವು ರೀ, ಇವೆರಡು ಔಷಧ ಹಾಕೀನಿ. ಸದ್ಯ ಕೂತಾನ, ನಡಿ ಮನೆಗೆ ಹೋಗಮ್ಮನಕತ್ತಾನ. ಚಡ್ಡಿ ಚೇಂಜ್ ಮಾಡೇನ್ರಿ, ತರ್ಸಿದ್ನೆ. ಸೊ ಅರ್ಬಿ ಗಿರ್ಬಿ ಎಲ್ಲ ಮನೆಗೆ ಕೊಟ್ರಾಗ ಅಲ್ಲೇ ಯಾರು ಹೋಗ್ಯಾರೋ ಅವು ಹಾಗೆ ಕುಂದಿರ್ತಾವ ಅಂತೇಳಿ ಏನು ಮಾಡೋದು, ಒಂದೊಂದ್ಸರಿ ಆಪ್ಷನ್ನೇ ಇರಂಗಿಲ್ಲ. ಪರಿಸ್ಥಿತಿ ಹೆಂಗೆ ಬರ್ತಾ ಹಂಗೆ ಹೋಗ್ಬೇಕಾಗ್ತೈತಿ. ಹಾಗಾಗಿ ನಾನು ಇಲ್ಲೇ ಕೈಕಾಲು ಮುಖದೆಲ್ಲ ತಕೊಂಡು ಇಲ್ಲೇ ಹಿಂಗೆ ಕೂತೀನಿ. ಅವನಿಗೆ ಕಂಫರ್ಟಬಲ್ ಅನಿಸಿಲ್ಲ. ಸೊ ಹಾಗಾಗಿ ಚಡ್ಡಿ ಚೇಂಜ್ ಮಾಡೇನ್ರಿ ಫ್ರೆಂಡ್ಸ. ಸೊ ಅವನಿಗೆ ಡೈಲಿ ಯೂಸ್ ಮಾಡೋಕ್ಕೂ ಒಂದು ನಾಲ್ಕು ತರಬೇಕು. ಬಟ್ ಏನು ಮಾಡ್ತೀರಿ, ಆಡಾಡ್ತಾ ಆಡಾಡ್ತಾ ಏನಾರ ಏನಾರ ಒಂದು ಆಗ್ಬಿಡ್ತೈತೆ, ಎಕ್ಸ್ಪೆಕ್ಟೇ ಮಾಡಂಗಿಲ್ಲ. ಹಬ್ಬಿನೊಳಗೆ ಒಂಥರ ಬೇಜಾರು ಬೇಜಾರು ಅಂತ ಅನಿಸ್ಬಿಡ್ತೈತ್ರಿ. ಅಂದರೂ ಏನು ಮಾಡೋಕ್ಕಾಗಲ್ಲ. ಒಂದು ಟೈಮ್ದಾಗ ಮದುವೆ ಆದ್ಮ್ಯಾಗ ನಂಗೆ ಹೊಟ್ಟೆ ಪೇನ್ ಆತೈತಂತಂದ್ರೆ ಅವಾಗ ದಸರಾ ಹಬ್ಬ ಐತ್ರಿ, ದೀಪ ಹಾಕಿದ್ವಿ. ಏ ದೀಪದ ಮೈಲಿಗೆ ಮುಡ್ಸೆಟ್ಟಿ ನಮ್ಮ ಮನೆ ನಡೆಯಂಗಿಲ್ಲ ನಮ್ಮ ಅತ್ತೆಯರು ನಮಗೆ ದವಾಖಾನಿಗೆ ಹೋಗಿ ಓಡಲಿಲ್ಲ. ಹಬ್ಬ ಆದ್ಮ್ಯಾಗ ಹೋದ್ವಿ. ಮತ್ತು ನಾರ್ಮಲ್ ಇತ್ತಂದ್ರೆ ಪರವಾಗಿಲ್ಲ, ಮೈಲಿ ಮಡಿ ಮೈಲ್ಗೆ ಮುಚ್ಚೆಟ್ ಅಂತೇಳಿ ಕುಂದ್ರಬೋದು. ಒಂದೊಂದು ಹೋಗ್ಲೇಬೇಕನ್ನೋ ಪರಿಸ್ಥಿತಿ ಬಂದಾಗ ಈಗ ಬರಬೇಕಾಗತ್ತೈತ್ರಿ. ಅದು ನೆನ್ಪು ಬರಾಕತ್ತೈತಿ ಈಗ. ಪಾಪ ನಮ್ಮ ಅತ್ತೆಯರು ಇಷ್ಟೆಲ್ಲ ಆ ಟೈಮ್ದಾಗ ಇದು ಮಾಡಿದರು. ಬಟ್ ಈಗ ನಮ್ಮ ಮಕ್ಳಿಗೆ ಈಗ ಮನ್ಯಾಗ ಕೂತ್ರೆ ನಡೆಯಲ್ಲಲ್ರಿ, ಅದು ಬರಲೇಬೇಕು, ತೋರಿಸ್ಲೇಬೇಕು. ಒಂದೊಂದು ಟೈಮ್ದಾಗ ಮತ್ತು ಜೀವದಕ್ಕಿಂತ ಹೆಚ್ಚಿಗೆ ಏನಿಲ್ಲ, ನಾವಿದ್ರೇ ಮಡಿ ಮೈಲ್ಗೆ ಹಬ್ಬ ಎಲ್ಲನೂ, ನಾವೇ ಇಲ್ಲ ಅಂತಂದ್ರೆ ಏನೂ ಇಲ್ಲ. ಹಾಗಾಗಿ ಸೊ ನಾಳೆಗೆ ಹಬ್ಬ, ನಾಳೆಗೆ ಗುರುವಾರ, ನಾಳೆಗೆ ಹಬ್ಬ. ಇವತ್ತು ಬಿಟ್ರೆ ಭಾಳ ಚಲೋ ಆಗ್ತೈತಿ. ಸೊ ನೋಡಮ್ಮಂತ ಏನಾಗುತ್ತೆ ಎಲ್ಲ ನಿಮ್ಮ ಜೊತೆಗೆ ನಾನು ಅಪ್ಡೇಟ್ ಕೊಡ್ತೀನಿ. ಒಟ್ಟ ಮುಕ್ಕೊಳಕ್ಕೆ ತಯಾರಿಲ್ಲ ರೀ ಪಿಲ್ಲೆ ಅಂತೂ, ಬರೀ ಜಿಗಿದಾಡ್ತೀನಿ ಹಾರಾಡ್ತೀನಿ ಅಂತಾನ. ಆ ಥರ ಮಾಡಬಾರ್ದು, ಒಬ್ಬೊಬ್ಬರು ನಾಜೂಕಿರ್ತಾರೆ. ಸೊ ಇವಂದಂತೂ ಕುಣಿತ ಭಾಳ ಅಂದ್ರೆ ಭಾಳ ಐತ್ರಿ ಪಿಲ್ಯಂದು. ಈಗ ನಾಷ್ಟ ಆಗೈತಿ, ಮಲ್ಕೋರಪ್ಪ ಸ್ವಲ್ಪ ರೆಸ್ಟ್ ಮಾಡಂತ ಹೇಳಕತ್ತೀನಿ, ಕೇಳವಲ್ರಿ ಅವನಿಗೆ. ಮೊಕ್ಕೋ ಅಂದೆ, ನಕ್ಕೋ ಮುಕ್ಕೋ ಮುಕ್ಕೋತೀನಿ, ಅವ ನಕ್ಕೋತ ನೋಡ್ರಿ.
ಅಭ್ಯಾಸ ಮಾಡ್ತಿ? ಅಭ್ಯಾಸ ಅಂದ್ರೆ ಒಲ್ಲೆ ಅಂತ್ರಿ. ಇಲ್ಲೇ ಕುಜ್ಜಿಯಾಗಿನಾಗ ಇಲ್ಲೇ ವಿಡಿಯೋ ಮಾಡೋದಾಗೈತಿ. ಆ ಕಡೆ ಎಲ್ಲ ಮಕ್ಕಳದು ಒಬ್ಬೊಬ್ರದ್ದು ಒಂದೊಂದು ಥರ ನೋವು ನೋಡ್ರಿ. ಯಪ್ಪಾ, ದವಾಖಾನಿಗೆ ಬಂದ್ರೆ ಹುಟ್ಟಿದ್ಲಿಂತ ಇಲ್ಲಿ ತನಕ ಎಲ್ಲ ನೆನಪಾಗ್ಬಿಡ್ತಾವೆ. ಅಷ್ಟೆಲ್ಲ ಮಕ್ಕಳದು ನೋವು ನರಳಾಟ ನೋಡೋಕ್ಕಾಗಂಗಿಲ್ಲ. ಆ ಥರ ಒಬ್ಬೊಬ್ರದ್ದು ಒಂದೊಂದು ಥರ ಕಾಯಿಲೆ, ಒಬ್ಬೊಬ್ರದ್ದು ಒಂದೊಂದು ಥರ ಪರಿಸ್ಥಿತಿ. ಅಂದ್ರೂ ಮನ್ಯಾಗನೇ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಕೈಲಿ ಆರೋಗ್ಯ ಕಾಪಾಡ್ಕೊಂಡು ಇರೋದು ಬೆಸ್ಟ್ ರೀ. ಇಲಾಜ್ ಇರ್ಲಿಕ್ಕಂದ್ರೆ ಹಾಸ್ಪಿಟಲಿಗೆ ಬರಲೇಬೇಕಾಗುತ್ತೆ, ಬಿಟ್ಟರೆ ನಡೆಯಂಗಿಲ್ಲ. ಬಟ್ ಆದರೂ ದೇವ್ರು ಹಿಂಗೆ ಆರೋಗ್ಯ ಆಯುಷ್ಯ ಹೆಚ್ಚಿಗೆ ಕೊಡ್ಬೇಕು ನೋಡ್ರಿ, ಇಷ್ಟೇ ಕೇಳ್ಕೊಳೋದು. ಸೊ ಅದಾದ್ಮೇಲೆ ಮತ್ತೆ ಡಾಕ್ಟ್ರು ರೌಂಡ್ಸಿಗೆ ಬಂದ್ರಿ, ಮತ್ತು ಎಲ್ಲ ಚೆಕ್ ಮಾಡಿದರು. ಇಲ್ಲ ಪರವಾಗಿಲ್ಲ, ನಾರ್ಮಲ್ ಆಗೈತಿ, ಈಗ ಹೋಗ್ಬೋದು, ಡಿಸ್ಚಾರ್ಜ್ ತಗೋರಿ ಅಂತೇಳಿದರು. ಆಮೇಲೆ ಎಲ್ಲ ಬಿಲ್ ಗಿಲ್ ಎಲ್ಲ ಕೊಟ್ಟರು ಮಾಡಿ. ಎಲ್ಲ ವಜ್ಜೆ ಐತೆ ನೋಡಿರಿ. ಮನ್ಯಾಗ ನಾವು ಒಂದು ಕಾಯಿಪಲ್ಲೆಯಿಂದ ಹಿಡಿದು ಯಾವುದಕ್ಕಾದ್ರೂ ಎಷ್ಟು ನೂರು ರೂಪಾಯಿ ಹೋಗುತ್ತೆ ಅಂತೇಳಿ ನಾವು ಅದನ್ನು ಉಳ್ಸೋಕೆ ನೋಡ್ತೀವಿ. ಹಾಸ್ಪಿಟಲ್ಗೆ ಹೋದ್ರೆ ರೊಕ್ಕಿಂದು ಲೆಕ್ಕನೇ ಇರಂಗಿಲ್ಲ ನೋಡಿರಿ ಫ್ರೆಂಡ್ಸ. ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ಬರ್ಬೇಕು. ಬಂಗಾರ ಅಂಗಡಿಗೆ ಹೋದ್ರು ಒಂದು ಹತ್ತು ರೂಪಾಯಿನಾದ್ರೂ ಬಿಡು ಅಂದ್ರೆ ಬಿಡ್ತಾರೆ. ಹಾಸ್ಪಿಟಲ್ದೊಳಗೆ ಒಂದು ರೂಪಾಯಿನೂ ಕೂಡ ಬಿಡಂಗಿಲ್ಲ ನೋಡ್ರಿ. ಅದು ಎಷ್ಟು ಇರುತ್ತೆ ಅಷ್ಟು ಕೊಟ್ಟು ಬರಲೇಬೇಕಾಗ್ತದೆ. ಅವ್ನಿಗೆ ಸಲೈನ್ ಹಚ್ಚಿದ್ರು ನೋಡಿರಿ, ಅದನ್ನು ಇಂಜೆಕ್ಷನ್ ತೆಗೆಸ್ಕೊಂಡು ಇವಾಗ ಹಾಂ ಮನೆಗೆ ಹೋಗೋಣ ಬರ್ರಿ ಫ್ರೆಂಡ್ಸ್. ಮನೆಗೆ ಬಂದು ನೋಡಿರಿ. ಮನೆಗೆ ಬಂದು ಮೊದಲು ಜಳಕ ಮಾಡಿದ್ವಿ, ತಲೆ ಸ್ನಾನ ಮಾಡಿ ಪಿಲ್ಲುಗೂ ಜಳಕ ಮಾಡಿಸಿ ಈಗ ಫ್ರೆಶ್ ಆಗ್ಯಾನ್ರಿ. ಹಂಗೆ ಯಜಮಾನ್ರು ಕೂಡ ಬಂದರು. ಅಷ್ಟು ನಿನ್ನೆ ಹೋದು ಮೊನ್ನೆವು ಇವತ್ತಿನ ಹಾಸ್ಪಿಟಲ್ದಾಗ ಬೆಡ್ಶೀಟ್ ಅದೆಲ್ಲ ತೊಗೊಂಡೋಗಿದ್ವಲ್ರಿ ಅವು ಅಷ್ಟು. ಏ ಪಿಲ್ಲೆ ಜರ ಬಂದ್ ಮಾಡ್ತೇನೆ, ಬಂದ್ ಮಾಡ್ದಿರ ಕರೆನೇ ಹೇಳ್ತೀನಿ ರೀ. ಪಿಲ್ಲುನ ಸಂಬಂಧ ಈಗಂತೂ ಸಾಕು ಸಾಕಾದಂಗೆ ಆಗ್ಬಿಡ್ತೈತಿ. ಬಟ್ ಹೇಳಿದ ಕೇಳಿದ್ರೆ ಏನು ಅನ್ಸಂಗಿಲ್ಲ, ಕೆಲವು ಸಂದರ್ಭದಾಗ ಹಿಡ್ಕೊಂಡು ಬಾರಿಸ್ಬೇಕಂತ ಅನಿಸ್ಬಿಡ್ತೈತಿ. ಸೊ ಈಗ ಅವ್ರ ಪಪ್ಪ ಬಂದ್ಬಿಟ್ಟೆ ಮೊಬೈಲ್ ಚಟ ರೀ ಫ್ರೆಂಡ್ಸ್, ಹೇಳಿದ್ರು ಕೇಳಂಗಿಲ್ಲ ಮಾಡಂಗಿಲ್ಲ. ನಿದ್ದೆ ಒಂದು ಬರತೈತಿ, ಕಣ್ಣಂತೂ ಸಿಕ್ಕಾಪಟ್ಟೆ ಉರಿಯಕತ್ತಾವು. ಅವತ್ತು ಕಮ್ಮಿ ಮಾಡಲ್ಲ, ಇಲ್ಲಿ ಕಕಡೆ ಹೋಗು ನೋಡೋರಿಗೆ ಒಂಥರ ಕಿರಿಕಿರಿ ಆದಂಗೆ ಆಗ್ಬಿಡ್ತೈತೆ ರೀ. ಸೊ ಹಾಗಾಗಿ ಈಗ ರೈಸ್ ಮಾಡೇನಿ ರೀ, ಏನೂ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಸೊ ರೈಸ್ ಮಾಡೀನಿ ಸದ್ಯಕ್ಕೆ. ಒಗ್ಗರಣೆಲ್ಲ ಒಗ್ದು ಹಾಕೀನಿ, ಅಷ್ಟು ಒಗ್ಗರಣೆ ಅದನ್ನೆಲ್ಲನೂ ಕೂಡ ಒಗೆದು ಹಾಕೀನಿ. ಬೆಡ್ಶೀಟು ಹಂಗೆ ಇಟ್ಟೀನಿ ರೀ ಒಳಗಡೆನೆ, ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಇಳಿಲ್ಲ ಅಂತೇಳಿ. ಇಲ್ಲೆಲ್ಲ ಹಾಕಿದ್ರೆ ತಳಗೆ ನೀರು ಮಂದಿ ಅಡ್ಡಾಡ್ತಾರಲ್ರಿ, ಸರಿ ಅನ್ಸಲ್ಲ ಒಗ್ಗರಣದ ನೀರು ಮೈ ಮ್ಯಾಗ ಬೀಳೋದು. ಸೊ ಹಾಗಾಗಿ ಒಗೆದು ಹಾಕೀನಿ. ಡೈಲಿವೇ ಇದ್ದು ರೀ, ಬಟ್ ಎರಡು ಮೂರು ದಿನದ ಅರಿಬಿದ್ದು. ಊಟ ಮಾಡತ್ತೀವಿ ರೀ. ನಮ್ಮ ಬಾಜು ನಾನು ದಾಲ್ ಕಿಚಡಿ ಮಾಡಿದ್ದೆ ಪಾಪ. ನಮ್ಮ ಬಾಜುಕಿ ನಂಟಿ ನೋಡ್ರಿ, ಈಗ ಹಾಸ್ಪಿಟಲಿಂದ ಬಂದಿರಿ, ಏನು ಮಾಡ್ತೀರ ಹೈರಾಣ ಆಗೋದೊಂದು. ದಪಾಟಿ ಚಪಾತಿ ಪಲ್ಯವು ಈಗ ಜಸ್ಟ್ ಬಿಸಿ ಬಿಸಿದು ಮೆಣಸಿನ್ಕಾಯಿ ಪಲ್ಯ ಮಾಡಿಕೊಟ್ರು ನೋಡ್ರಿ. ನಮ್ಮ ರಿಲೇಷನ್ ಅಲ್ಲ ಅಂದರು ನೋಡ್ರಿ ಫ್ರೆಂಡ್ಸ್. ಏ ಪಲ್ಯ ಹೋಗಡ್ದ ಕರೆಕ್ಟ್ ಉಣ ಟೈಮಿಗೆ ತಂದು ಕೊಟ್ರು ನೋಡ್ರಿ ಫ್ರೆಂಡ್ಸ. ಆವಾಜ್ ಆಲೇನಾ
उघड रे.
ಫೋನ್ ಆಯ್ತಾ ಗಾಳಿಗೆ ಇದು ಮಾಡಿರೋದು. ಟೈಮ್ ಅನ್ನೋದು ಮಹತ್ವ ಇರ್ತದೆ ರೀ. ಖಾಲಿ ಟೈಮ್ದಾಗ ಯಾವುದೂ ಇಂಪಾರ್ಟೆಂಟ್ ಇರಲ್ಲ. ಚಲೋ ಇದ್ದಾಗ ಯಾವುದೂ ಇಂಪಾರ್ಟೆಂಟ್ ಇರಲ್ಲ. ಬಟ್ ಏನೋ ಒಂದು ಟೈಮ್ ಅಂತ ಬಂದಾಗ ಅದು ಯಾರು ನಮ್ಮ ಕಷ್ಟಕ್ಕೆ ಆಗಿರ್ತಾರ ಅವ್ರನ್ನ ಯಾವತ್ತೂ ನೆನ್ಪಿಟ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಅವ್ರು ಕೊಟ್ಟಿದ್ದು ಒಂದು ಒಪ್ಪತ್ತು ಊಟ ಇರ್ಬೋದು, ಆದ್ರೆ ಅದು ಈ ಟೈಮ್ದಾಗ ಆಸರಾಗ್ಯಾರ ಅನ್ನೋದು ನೆನಪಿರ್ತ, ಹೌದಿಲ್ಲ ರೀ? ಹಾಂ, ಅಂಥವ್ರ ಆಸರ ಆದವ್ರದ್ದು ನೆನ್ಪಿಟ್ಕೊಂಡು ನಾವು ಆ ಥರ ನಡೆದ್ರೆ ದೇವ್ರು ಎಲ್ಲಾದರೂ ನಮಗೆ ಚಲೋದು ಮಾಡೇ ಮಾಡ್ತಾನೆ ರೀ ಫ್ರೆಂಡ್ಸ್. ಸೊ ಊಟ ಮಾಡೋಣ ಬರ್ರಿ. ಚಹಾ ಮಾಡೀನಿ ರೀ ಸದ್ಯಕ್ಕೆ ಮೂರು ಮಂದಿಗೂ. ಮಳೆ ಅಂತೂ ಸಿಕ್ಕಾಪಟ್ಟೆ ಮತ್ತೆ ಚಾಲು ಆಗೈತೆ ನೋಡ್ರಿ. ನಿನ್ನೆ ಮೊನ್ನೆ ಅಷ್ಟು ಇದ್ದಿಲ್ಲ. ಸೊ ಇವಾಗ ಮತ್ತೆ ಚಾಲು ಆಗೈತೆ ಮಧ್ಯಾಹ್ನ ನಿಂತಾನೆ. ನಾವು ಊಟ ಮಾಡಿ ಮಲ್ಕೊಂಬಿಟ್ವಿ, ಯಜಮಾನ್ರು ಕೆಲ್ಸಿಗೆ ಹೋದರು. ಎರಡು ಮೂರು ದಿನ ನಿದ್ದಿಗೆಟ್ಟಂಗೆ ಆಗ್ಬಿಟ್ಟಿತ್ತಲ್ರಿ. ಸೊ ಹಾಗಾಗಿ ನಾವಂತೂ ಬಂದ್ಬಿಟ್ಟೆನ ಊಟ ಮಾಡಿ ಮಲ್ಕೊಂಡ್ವಿ. ಈಗ ಸ್ನೇಹನೂ ಬಂದಾಳ. ಸೊ ದೇವ್ರ ಮುಂದೆ ಇನ್ನೂ ದೀಪ ಹಚ್ಬೇಕ್ರಿ. ಚಹಾ ಕುಡ್ದು ದೀಪ ಹಚ್ತಾಳಕಿ ದೇವ್ರ ಮುಂದೆ. ಸೊ ಈಗ ಚಹಾ ಮತ್ತೆ ಮೊನ್ನೆ ತೊಗೊಂಡಿದ್ದೆ ನೋಡ್ರಿ ಟೋಸ್ಟ್ ಖಾರಿ, ಇನ್ನೊಂದು ನಾಲ್ಕು ಅದಾವ ನೋಡ್ರಿ ಫ್ರೆಂಡ್ಸ್. ಈಗ ಅವನ್ನ ತಿಂದು ಖಾಲಿ ಮಾಡಬೇಕು. ಹಂಗೆ ಹಾಲು ಜಸ್ಟ್ ಯಾವಾಗ ಹಾಲಿನ ಪ್ಯಾಕೆಟ್ ಹೊಡೆದೆ, ಹಾಲಿನ ಪ್ಯಾಕೆಟ್ ಹೊಡೆದು ಚಹಾ ಮಾಡ್ಕೊಂಡು ಹಾಲು ಕಾಯಕ್ಕೆ ಇಟ್ಟೀನಿ. ಸೊ ಮಸ್ತಾಗಿ ಖಡಕ್ಕಾಗಿ ಮಾಡೀನಿ. ನಿಮ್ಮದು ಚಹಾ ಐತೇನೋ ಕಮೆಂಟ್ ಮಾಡಿ ಹೇಳ್ರಿ. ಟೈಮ ಈ ಸದ್ಯಕ್ಕೆ ನೋಡ್ರಿ ಹನ್ನೊಂದುವರೆ ಆಯಿತು. ಮಕ್ಳು ಅವಾಗೆ ಊಟ ಮಾಡಿದರು. ಪಪ್ಪ ಬರ್ತಾನೆ ನಿದ್ದೆ ಮಾಡಂಗಿಲ್ಲ ನೋಡ್ರಿ ಮಕ್ಕಳಂತರು. ಸೊ ಇವಾಗ ಪಿಳ್ಳಿಗೆ ಔಷಧ ಹಾಕವಿದ್ದು ರೀ, ಔಷಧ ಅಂತೂ ಹಾಕೀನಿ. ಆಮೇಲೆ ಮಧ್ಯಾಹ್ನದ ಅನ್ನ ಇತ್ತು, ದಾಲ್ ಕಿಚಡಿ ಮಾಡಿದ್ದೆ. ಈಗ ಹಿಟ್ಟು ಬಿಸಿ ಚಪಾತಿ ಮಾಡಿದ್ದೀನಿ ರೀ, ಹಾಗೆ ಹಿಟ್ಟಿನ ಪಲ್ಯ ಮಾಡಿದ್ದೆ.
अरे भात होतो.
ಹ್ಞೂ ತಿತ್ತೇನು ತಿನ್ನು ಮತ್ತೆ ತಿನ್ನಸ ಬೇಕಿದ್ರ
अगं मग तू सांगायचं ना, मला वाटलं तवाच करून ठेवली
ಅದ ತಿನ್ನಕ್ಕೆ ಒದ್ದಾಡತಿರ್ತಗೋ.
का.
ಹಶ್ವಿದ್ರ ಉಣದಲ್ಲ ಅಮ್ಮವ್ವ.
अगं मला वाटलं की अं, तवाच लई दिवस झालं की.
ಇವ್ರಿಗೆ ಒಂದು ಬಾ ಒಂದು ಬಾಳೆಹಣ್ಣು, ಸಕ್ರೆ, ಎರಡೆರಡು ಚಪಾತಿ, ಹಿಟ್ಟಿನ ಪಲ್ಯ ಹಚ್ಚಿ ಕೊಟ್ಟೀನಿ ರೀ. ಒಳ್ಳೆ ಅನ್ನ ಪಿಲ್ಯ ಒಲ್ಲೆ ಅಂದ. ಈಕಿ ಗ್ಯಾಸ್ ಕಟ್ಟಿ ಮ್ಯಾಗ ಮಾಡಿ ಇಟ್ಟೀನಿ, ಹೋಗಿ ಹಿಡ್ಕೊಂಬಂದಿಲ್ಲ ನೋಡ್ರಿ. ನಾನು ಹಿಡಿಲ್ಲ ಅಂದ್ರೆ ಹಾಗೆ ಕೊಂಡಿರ್ತಾಳೆ ನೋಡ್ರಿ. ತಿನ್ನು, ಹಸಿವು ಇದ್ರೆ ಹೋಗಿ ತೊಗೊಳೋದಲ್ಲ, ಇಲ್ಲ ಬೇಡದಲ್ಲ, ಕೊಡು ಮಮ್ಮಿ ಅಂತೇಳಿ.
मला माहित नव्हतं आज केलं म्हणून.
ಕಾಣಿಸಿಲ್ಲ ನಿನ್ಗೆ ಗ್ಯಾಸ್ ಕಟ್ಟಿ ಮ್ಯಾಗ.
तू म्हणजे ते मी कवाच भात करून ठेवलं, तिला काढायचं, त्याच्यावर डास फिरायला, मग ह्याच्यावर डास फिरायचं, तुम्हाला वाटतं तवाच करून.
ಯಾವ ಡಾಸ್ ಪಿರಸ್ ಯಾವ
मग अशी झापली नव्हती मी, ताट झापलं.
तुझ आपले खांड म्हणून दिलं तर बघ आता.
अगं मम्मी, झापले मी.
ತಿನ್ನು ಶಾಣೆ ಕದಿ.
ಯಾವುದು ಚಾದರ್ ಐತೆ ನೆನಕಿದೆ.
ಅದು ನೀರಾಗ ಎದ್ದು ಇಟ್ಟಿದ, ಅದು ನೀರು ಜಾನ್ಯಾವು ಈಗ ಒಣಾಕ್ಬೇಕು ರಾತ್ರಿ. ಅರಿವಿನ ಒಣಗಿಲ್ಲಲ್ಲ, ಅರಿವೆಲ್ಲ ಒಣಗ್ಯಾವ ನೋಡ್ರಿ.
ಒಣಗಿಲ್ಲ.
ಮತ್ತು ಅದು ಹಂಗೆ ಇಟ್ರೆ ವಾಸನೆ ಬರುತ್ತೆ, ಮತ್ತೆ ಗಬ್ಬು ನಾರ್ತದ.
ಇಲ್ಲೇ ನಿಮಗೆ ಪಾಂತ್ರುಣ್ झोपतो, तू म्हणते एका हातात झोपा रे.
हो नाही हो पप्पी.
ಏ ಅಕ್ಕಿಂದ ಅವನಿಗೆ ಬೇರೆ ಬೇರೆನೇ ಇರಲಿ ರೀ.
ए, इथं बघ, मला परत अजून व्हायला येतं लाल लाल.
ಏ ಅದು ನಂಗ ಅದು.
ಕಾ ಇನ್ಫೆಕ್ಷನ್
लाल लाल व्हायला येतं अजून परत.
ಮತ್ತು ಅವು ಅವು ಎಲ್ಲ ಹೊಚ್ಕೊಳ್ಳೋದು ಗಾದ ಅವು ಇಂಥವು.
ಅಲ್ಲಿ ಒಗದಿಟ್ಟಿ ನೋಡ್ರಿ ಫರ್ನಿಚರ್ದವು. ಅವನಿಗೆ ಇಪ್ಪತ್ತೆಂಟು ಕೊಡ ನಾವು ಒಟ್ಟು ವಾಸನೆ ಬರ್ತಾವು, ಒಂದು ಒಗದಕ್ಕಂಗಿಲ್ಲ. ಮತ್ತು ಅವೆಲ್ಲ ಮತ್ತು ಇನ್ಫೆಕ್ಷನ್ ಆರಾರ ಇರ್ತಾವ ನಾವು.
ಯಾಡಿದ್ದು ಒಂದೇ ಅವ.
ಒಂದಿನ ಹೊಗೆ ಕಚ್ಚಿದ್ರ ಬುಟ್ಟಿನ ಮುರಿದಿಟ್ರಿ. ಮನೆ ಕೆಲಸ ಅಂದ್ರೆ ಪಪ್ಪ ಒಟ್ಟು ಇನ್ನೊಮ್ಮೆ ಹಚ್ಚಬಾರ್ದು ಹಂಗೆ ಮಾಡ್ತಾರ ಅವರು. ಹಾಂ, ಈಗ ಇನ್ನೊಂದು ಅವ್ರು ಸ್ನೇಹ ಕೊಟ್ರಿಲ್ಲ, ಅದು ಬ್ಲೂ ಕಲರ್ ಪಿಲ್ಲೆ ಕೊಡ್ರಿ
हम्म?
ಅವ್ನಿಗೆ. ಇನ್ನೊಂದು ಸಣ್ಣ ಕೋದಿ ಸೈಡಿಗೆ ಇಡ್ರಿ ಅವ್ನಿಗೆ. ಅವು ಶೂ ಮಾಡಂದ್ರೆ ರಾತ್ರಿ ಮತ್ತೆ ಬದಲಾಸ್ತಾನ, ಇಲ್ಲಿಗೆ ಅದ್ರಾಗ ಒದ್ದಾಡ್ತಾನ.
ಅವನಿಗೆ ಎಟ್ ಬಿಡು ಸಾಲ ಅವನಿಗೆ ಹೋಲೆ.
ಅರೇ ಅದು ಮತ್ತೆ ಮ್ಯಾಗ ಒಣಗಂತ ಹಾಕೊಂಡು ಮುಕ್ಕೋತಾನವ.
ನಾ ಸಣ್ಣದು ಎಲ್ಲದ ಅವನಿಗೆ ಎಲ್ಲದ ಯಾರಿಗೆ ಗೊತ್ತಿ.
तिथं हाय.
ಊಟ.
घेताय त्याने.
ಸೊ ಫ್ರೆಂಡ್ಸ, ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ನಮಗೂ ಕೂಡ.
ಏ ತುದ್ಲೆ.
ಹಂಗನೇ
ಚಲ ದೇಮೋ.
हा.
ಎಲ್ಲರಿಗೂ ಕೂಡ ಜೀವನದೊಳಗೆ ಆರೋಗ್ಯ ಏರಿಳಿತ ಆಗ್ ಏರಿಳಿತಗಳು ಆಗ್ತಾವೆ, ಕಷ್ಟಗಳು ಏರಿಳಿತಗಳು ಬರ್ತಾವು. ಜೊತೆಗೆ ಜೀವನ ಇಂಥವು ಬಂದಾಗ ನಮ್ಗೆ ಪಾಠಗಳನ್ನ ಕಲಿಸ್ತಾವೆ. ನಮ್ಮವ್ರು ಯಾರು, ಹೊರಗಿನವ್ರು ಯಾರು, ಒಮ್ಮೊಮ್ಮೆ ನಮ್ಮವರು ಹೊರಗ್ನವ್ರು ಆಗ್ಬಿಡ್ತಾರೆ, ಹೊರಗ್ನವರು ನಮ್ಮವರು ಅನ್ನೋ ಭಾವನೆ ಬಂದುಬಿಡ್ತೈತಿ. ಸೊ ಹಾಗಾಗಿ ಎಲ್ಲರಿಗೂ ಜೀವನದಾಗ ಕಷ್ಟ ಏರಿಳಿತ ಇದ್ದೇ ಇರ್ತೈತಿ. ಅದು ನಮಗೂ ಅಂತ ಬಂದಾಗ ನಮ್ಗೆ ದೊಡ್ಡದಾಗ್ತೈತಿ, ನಮ್ಮ ಪರಿಸ್ಥಿತಿ ಇನ್ನೊಬ್ರಿಗೆ ಬಂದಾಗ ಅದು ಅವ್ರಿಗೆ ದೊಡ್ಡದಾಗ್ತೈತಿ. ಆದರೆ ಯಾರಿಗೂ ಯಾರಿಗಾದರೂ ಏನಾದರೂ ಹೌದು ಅಲ್ಲ ಆಗವು ಸಹಜ. ಎಲ್ಲರೂ ಹಿಂಗೆ ಹೋಗಂಗಿಲ್ಲ, ಎಲ್ಲರಿಗೂ ಒಂದಷ್ಟು ಶರೀರ ಮನೆ ಅಂದ್ಮ್ಯಾಗ ಜಗಳ ಕಿರಿಕಿರಿ ಇರವ, ಈ ಶರೀರ ಅಂದ್ಮ್ಯಾಗ ಆರೋಗ್ಯದಾಗ ಏರಿಳಿತಗಳು ಇರವೇನೆ. ಆದ್ರೆ ಇನ್ನೊಬ್ರು ನೋಡಿ ಅವ್ರಿಗೆ ಹಂಗಾಯ್ತು, ಇವ್ರಿಗೆ ಹಿಂಗಾಯ್ತು, ಅದು ಚಲೋ ಆಯ್ತು ಅಂತೇಳಿ ಯಾರ ಪರಿಸ್ಥಿತಿನಾದ್ರೆ ಅದನ್ನ ನೋಡಿ ನಗೋದು, ಯಾರ್ದಾರ ಒಂದು ನೋವಾಗೈತಿ, ಯಾರಿಗಾರ ಒಂದು ಏನಾದರೂ ಸಮಸ್ಯೆ ಅಂತ ಅಂದಾಗ ಅದನ್ನ ನೋಡಿ ನಗಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಗೊತ್ತಿಲ್ಲ ದೇವ್ರು ಯಾರಿಗೆ ಯಾವಾಗ ಹೆಂಗೆ ಯಾವ ಥರ ಇದಾಗುತ್ತಂತ ಹೇಳಕ್ಕೆ ಬರೋಂಗಿಲ್ಲ.
ನನಗಂತೂ ಪದೇ ಪದೇ ಹಾರ್ಮೋನ್ ಇಂಬ್ಯಾಲೆನ್ಸಿಂದಾಗಿ ಹೊಟ್ಟೆ ನೋವು, ಇನ್ಫೆಕ್ಷನ್ ಈ ಥರ ಎಲ್ಲ ಆಗ್ತಿತ್ತು. ಕೆಲವರೆಲ್ಲ ಹೇಳ್ತಿರ್ತಾರೆ ಪದೇ ಪದೇ ಹಿಂಗೆ ಆಗುತ್ತಕ್ಕೀಗ, ಹಂಗೆ ಆಗುತ್ತಕ್ಕೀಗ ಅಂತೇಳಿ. ಯಾರೂ ಏನು ಮಾಡಿ ಇಟ್ಕೊಳಂಗಿಲ್ಲ. ಯಾರಿಗಾರ ಏನಕ್ಕ ಆರೋಗ್ಯದಿಂದ ಇರ್ಬೇಕನ್ನೋದು ಎಲ್ಲರಿಗೂ ಇರ್ತೈತಿ. ಯಾರೂ ಆರೋಗ್ಯ ಅನಾರೋಗ್ಯ ಎಲ್ಲ ಬಯಸ್ತಿರಂಗಿಲ್ಲ. ಸಣ್ಣ ಪುಟ್ಟದ್ದು ಬಂದರೂ ದೇವರು ನಮ್ಗೆ ಅದನ್ನು ನಿಭಾಯಿಸ್ಕೊಳೋದಕ್ಕೆ, ಅದನ್ನು ಕಡಿಮೆ ಮಾಡ್ಕೊಳೋದಕ್ಕೆ ಒಂದು ಟೈಮ್ ಅನ್ನೋದು ಕೊಟ್ಟಿರ್ತಾನೆ. ಆದ್ರೆ ಕೆಲವೊಬ್ಬರಿಗೆ ಇನ್ನೊಬ್ರು ನೋಡಿ ಈ ಥರ ಅಣಗಿಸೋದು, ಇನ್ನೊಬ್ರಿಗೆ ನೋಡಿ ಆ ಥರ ಮಾತಾಡೋದು ಮಾಡ್ತಿರ್ತಾರಲ್ಲ, ಬಂದಿದ್ದು ಕವರ್ ಆಗ್ಲಾರ್ದಂಗೆ ಒಮ್ಮೆ ಬಂದು ಢಬ್ ಅಂತೇಳಿ ಹೆಂಗೆ ಬಾಂಬ್ ಬ್ಲಾಸ್ಟ್ ಆಗ್ತದೆ ನೋಡ್ರಿ, ಆ ಥರ ಒಮ್ಮೆ ಬರಬಾರ್ದು ಬಂತಪ್ಪ ಅಂದ್ರೆ ತೊಗೊಂಡು ಹೋಗ್ಬಿಡುತ್ತೆ ಆ ಥರ ಎಲ್ಲ. ಆದ್ರೆ ಯಾರಿಗೇನೇ ಆಗಲ್ಲಕ್ಕ ಖಂಡಿತವಾಗ್ಲೂ ಕೂಡ. ಆದ್ರೆ ಎಲ್ಪ್ ಮಾಡಿರಿ, ಆಗಿಲ್ಲ ಕೆಟ್ಟದ್ದು ಮಾಡಬೇಡ್ರಿ, ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಬ್ಲಾಗ ಇಷ್ಟ ಐತೆ ನೋಡ್ರಿ. ಮನೆಗಂತೂ ಬಂದೀವಿ. ಏನೇ ಮನ್ಯಾಗ ಖಾರ ರೊಟ್ಟಿ ತಿನ್ನಲ್ಲಕ್ಕ, ಮನ್ಯಾಗಿರೋದೇ ಬೆಸ್ಟ್. ಆರದಷ್ಟು ದೇವ್ರು ಎಲ್ಲರಿಗೂ ಐಶ್ವರ್ಯ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಾವು ಜೀವನದಾಗ ಸಾಕಷ್ಟು ನೊಂದೀವಿ. ಆ ಒಂದು ನೊಂದಿರೋ ಒಂದು ಫಲಿತಾಂಶ ಏನಪ್ಪ ಅಂತಂದ್ರೆ ದೇವ್ರ ಮುಂದೆ ಒಳ್ಳೇದು ಮಾಡ್ತಾನೆ ಅನ್ನೋದೊಂದು ಭರವಸೆ, ನಂಬಿಕೆ ಐತಿ. ಅದನ್ನಂತರೂ ಕೆಲವು ಸಂದರ್ಭದಾಗ ಕಳ್ಕೊತೀವಿ ಅನ್ನೋಷ್ಟೊತ್ತಿಗೆ ಇನ್ನೊಂದು ಯಾವುದಾದ್ರೂ ಮುಖಾಂತರ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಸೊ ನಂಬಿಕೆಯ ಜೀವನ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಂಬಿದವ್ರಿಗೆ ಯಾವತ್ತೂ ರಾಯರು ಕೈ ಬಿಡೋಂಗಿಲ್ಲ. ಸೊ ಆದಷ್ಟು ವಿಡಿಯೋಗೆ ಲೈಕ್ ಕೊಡ್ರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಆದ್ರೆ ಎರಡು ಒಳ್ಳೆ ಮಾತು ಕಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋಗೆ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ, ನಾಲ್ಕು ಮಂದಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ, ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇಷ್ಟೇ ಕೇಳ್ಕೊತೇನೆ. ಧನ್ಯವಾದಗಳು, ಬಾಯ್. ಹಾಗೇ ಹಬ್ಬದ ಒಂದು ಹಾರ್ದಿಕ ಶುಭಾಶಯಗಳು. ವಿಡಿಯೋನ ನಾಳೆಗೆ ಹಾಕ್ತೀನಿ. ನಿಮ್ಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲ ನನ್ನ ಅಕ್ಕ ತಂಗಿಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ, ನನ್ನ ಸ್ನೇಹಿತರಿಗೆ, ಪ್ರತಿಯೊಬ್ಬ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನ ಬಾಳು ಬಂಗಾರವಾಗಲಿ, ಬನ್ನಿ ಬಂಗಾರವಾಗಲಿ. ಎರಡು ಮಾತನ್ನೇ ಬಂಗಾರದಿಂದ ಮಾತಾಡಿದಪ್ಪ ಅಂತಂದ್ರೆ ಇನ್ನೊಬ್ಬರಿಗೆ ರೊಕ್ಕ ರೂಪಾಯಿ ಎಲ್ಲ ಕೊಡೋದಕ್ಕಿಂತ ಹೆಚ್ಚಿನ ಖುಷಿ ಸಿಗುತ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಶುಭವಾಗಲಿ, ಸಮೃದ್ಧಿಯಾಗಲಿ ನಿಮ್ಮ ಜೀವನ. ಬಾಯ್.